ಫ್ರೆಂಡ್ಸ ನೋಡ್ರಿ, ನಾವು ಈಗ ಪ್ಯಾಟ್ಯಾಗ ಬಂದೇವ್ರಿ. ಜಸ್ಟ್ ಇವಾಗ ಬಂದೇವ್ರಿ. ಈಗ ತೋರ್ಸು. ಅಲ್ಲಿ ಅಮ್ಮಾಗ ನಡ್ಯಾಕನ ಬರಾಕತ್ತಿದ್ದಿಲ್ರಿಪ್ಪ.
ಆರಾಮದಾರು.
ಅದೇ ಎಷ್ಟು ಬಾವು ಬಂದಾವ ನೋಡ್ರಿ.
ಆರಾಮ ಏ ಬಿಡ ಇವ ನೀನು.
ಅದೇ ನೋಡ್ರಿ ಫ್ರೆಂಡ್ಸ್, ಅಮ್ಮನ ಕಾಲಿ ಹೆಂಗ್ ಬಾ ಬಂದಾರ. ಹಾಯ್ ಹಲೋ ಅಸ್ಸಲಾಮ್ ಅಲೈಕುಮ್ friends, welcome back to our channel. ಎಲ್ಲರೂ ಹೆಂಗಿದ್ರಿ ಫ್ರೆಂಡ್ಸ್? ಆರಾಮಿದ್ದೀರಾ ಅಂತ ಅನ್ಕೊಂಡೇನ್ರಿ. ನಾನು ಕೂಡ ಆರಾಮಿದ್ದೀನಿ ರೀ ಫ್ರೆಂಡ್ಸ. ಬನ್ನಿ ಇವತ್ತಿನ ಬ್ಲಾಗ್ನ ಶುರು ಮಾಡೋಣ. ಇವತ್ತು ನೋಡ್ರಿ ಫ್ರೆಂಡ್ಸ, ನೀನು ರಾತ್ರಿ ಅಮ್ಮನ ಬ ಅಮ್ಮ ಬಂದಿದ್ರಿ. ಅದೇ ಏನು ವಿಡಿಯೋನ ಮಾಡೋಕೆ ಆಗ್ಲಿಲ್ಲಪ್ಪ, ಯಾಕಂದ್ರೆ ಲೇಟಾಗಿ ಬಂದು ಬಿಟ್ರಿ ಅವರು. ಅದ್ರ ಸಂಬಂಧ ಅಲ್ಲಿಗೆ ಒಂದು ಸ್ವಲ್ಪ ನಾನು ಏನು ಮಾಡಿಲ್ಲ ಮಾಡಲಿಲ್ಲ ರೀ. ಇವತ್ತು ಅಮ್ಮ ಬಂದಿದ್ದಾರೆ ಫ್ರೆಂಡ್ಸ. ಬರ್ರಿ, ಏನು ಮಾಡಕತ್ತಾರಂತಂದು ನೋಡೋಣ ಫ್ರೆಂಡ್ಸ. ನೋಡ್ರಿಪ್ಪ, ನಿನ್ನೆ ರಾತ್ರಿ ಅಮ್ಮ ಬಂದಿದ್ರ, ಲೇಟ್ ಆಗಿತ್ತು ರೀ ವಿಡಿಯೋ ಮಾಡಕತ್ತಂದು ಮಾಡ್ಲಿಲ್ಲ ರೀ ಫ್ರೆಂಡ್ಸ. ನಮ್ಮ ಆರಾಮದೀವಿ?
ಹ್ಞೂ ಆರಾಮದೇವ. ನೀವೆಲ್ಲರೂ ಆರಾಮಿದ್ದೀರ?
ಆರಾಮದೇವಿ. ಅಪ್ಪ ಆರಾಮದಾರ?
ಹ್ಞೂ, ಆರಾಮದಾರ ನೋಡು.
ಹೌದಾ? ಇದೇನು ಮೆಣ್ಸಿನ್ಕಾಯಿ ತಂದಿದ್ದೆ?
ಏನು ಖಾರ ಇಲ್ಲ ಏನಿಲ್ಲ, ಒಣ ಖಾರ ಇಲ್ಲ, ಒಣ ಖಾರ ಇಲ್ಲ ಅಂತೀವಿ ಅದಕ್ಕೆ.
ಹ್ಞೂ, ಖಾರ ಪುಡಿ ಇಲ್ರಿಪ್ಪ, ಖಾಲಿ ಆಗೈತಿ ಮನ್ಯಾಗ. ಅದ್ರ ಸಂಬಂಧ ಅಮ್ಮ ಎಣ್ಣೆ ಹೆಂಗೆ ಕಿಲೋ ಕೊಟ್ಟಾರ ಬ?
ಈ ಎರಡು ನೂರು ರೂಪಾಯಿ ಇವ.
ಎರಡು ನೂರು.
ಹ್ಞೂ,
ಮತ್ತು ಸ್ವಲ್ಪ ಕಮ್ಮಿ ಮಾಡಿ ತೊಗೋಬೇಕಿಲ್ಲ?
ನೂರ ಎಂಬತ್ತರಂಗೆ ತೊಗೊಂಡೆ ನಾವು.
ಹೌದಾ? ನೋಡ್ರಿ ಫ್ರೆಂಡ್ಸ, ನೂರ ಎಂಬತ್ತರಂಗೆ ತೊಗೊಂಡಾರಂತ್ರಿ.
ಹ್ಞೂ
ಮೂರು ಕಿಲೋ ತಂದಿ ಅಲ್ವೇ?
ಹ್ಞೂ
ಖಾರ ಪುಡಿನ ಇಲ್ರಿಪ್ಪ, ಖಾರ ಪುಡಿ ಬೆಳ್ಳಗೆ ರೀ, ಪಲ್ಯನ ರುಚಿ ಆಗವಲ್ದ್ರಿ ಫ್ರೆಂಡ್ಸ. ಅಷ್ಟು ನನಗಂತೂ ಅದನ್ನ ಖಾರ ಪುಡಿ ಹಾಕಾಕನ ಒಂಥರ ಬ್ಯಾಸರ ಆಗ್ಬಿಟ್ಟೈತ್ರಿ. ಚಲೋ ಮಾಡಿದಿ ಬಿಡ್ಬೆ. ಅದನ್ನೇನು ಇದು ತುಂಬ ತೆಗ್ಯಾಕತ್ತೇನು ಹಂಗಾರ?
ಹ್ಞೂ ಚಲೋ ಇದ್ವಾ. ಹ್ಞೂ, ಮತ್ತೆ ಹಾಕಿಸ್ತೀನಿ ಬಿಡು.
ಹ್ಞೂ, ನೋಡೋಣ ತಡಿ, ಖಾಲಿ ಇದ್ರೆ ಮಧ್ಯಾಹ್ನ ಮಧ್ಯಾಹ್ನ ಮ್ಯಾಗ ಒಂದು ಸ್ವಲ್ಪ ಬಿ ಇದು.
ಹ್ಞೂ, ಅಯ್ಯ ಒಣವಾದವು, ನೀರು ಹಾಕಿ ಒಡೆದಿಲ್ಲ ಏನಿಲ್ಲ.
ಹ್ಞೂ, ಇನ್ನೊಂದು ಸ್ವಲ್ಪ ಬಿಸಿಲ್ಗೆ ಕಾಯಿಸಿ.
ಒಂಚೂರು ಹ್ಞೂ ಹ್ಞೂ ದುಪ್ಪ ಬೆಚ್ಚಗಾದ್ರೆ ಸಾಕು.
ಹ್ಞೂ,
ನೀನ ಹೋಗಿ ಹಾಕಿಸ್ಕೊಂಬಂದ್ಬಿಡು.
ಕೊಟ್ಟು ಕಳ್ಸೋಕೆ ಬರ್ತೈತಿ.
ನೀನು ಅವ್ರು ಹೋದ್ರೆ ಮತ್ತೆ ತಿಂಡಿ ಪಂಡಿ ತಕ್ಕಂತಾವ.
ಹ್ಞೂ
ನೀನ ಒಂದಿಟ್ಟು ಗಾಡಿ ಮ್ಯಾಗ ಹೋಗಿ ಹಾಕಿಸ್ಕೊಂಬಂದ್ಬಿಡು.
ಹ್ಞೂ ಹ್ಞೂ ಹಂಗೇನು ಹಂಗಾರ?
ಹ್ಞೂ,
ನೋಡೋಣ ತಡಿ,
ಗಂಡು ಮಕ್ಳಿಗೆ ಗೊತ್ತಾಗೋದು.
ನೋಡಿ ಇದು ಮಾಡ್ತೇನೆ ಹಂಗಾರೆ.
ಹ್ಞೂ,
ಚಲೋ ಅದಾವ್ರಿ ಫ್ರೆಂಡ್ಸ. ನೋಡ್ರಿ, ಈ ಥರ ಅದಾವು, ಎಷ್ಟು ಕೆಂಪು ಅದಾವ್ರಿ.
ದವನೂರು ಕಾಯಿ, ದವನೂರು ದವನೂರು ಕಾಯಿ.
ಯಾವ್ಯಾವ ಡೌನೂರ್ ಕಾಯಿ ಅಂತ ನೋಡ್ರಿ. ಅದ
ಖಾರ ಇಲ್ಲದು.
ಖಾರ ಇಲ್ಲಿದ್ದೂರಿಪ್ಪ,
ಇದೆ
ಏನೇನು ಖಾರ ಇಲ್ಲ.
ಅದಾವು ಇರ್ತೈತಿ ಕಡಿಮೆ.
ಹ್ಞೂ, ಇರ್ತೈತಿ ಕಮ್ಮಿ. ಹಾಂ, ಈ ಕಮ್ಮಿ ಇದ್ರನ ಸಾಕು. ನಮ್ಮ ಅಕ್ಕಾರ ಹೆಂಗೆ ಮಾಡ್ತಿದ್ರು ಫ್ರೆಂಡ್ಸ, ಗುಮ್ಟ್ರ ಕಾಯಿನ ಹಾಕಿಸ್ತಿದ್ರು ಅವರು.
ಇದಾವೆ.
ಬೆಳ್ಳಗೆ ರೀ, ಒಂದು ಐದಾರು ತಿಂಗಳು ಆಗಿರಂಗಿಲ್ಲ ರೀ ಹಾಕಿಸಿ. ಅಂದ್ರೆ ಒಂದು ವರ್ಷಕ್ಕೆ ಆಗುವಷ್ಟು ಹಾಕಿಸ್ಬಿಡ್ತಾಳ್ರಿ ನಮ್ಮಕ್ಕ. ಅದು ಬೆಳೋಗ ಆಗ್ಬಿಟ್ಟೈತ್ರಿ. ಅದನ್ನ ಖಾರ ಪುಡಿ ನೋಡ್ತಿರಲ್ರಿಪ್ಪ ಮನ್ಯಾಗ. ಅದ್ರ ಸಂಬಂಧ ಮತ್ತು ನಾ ನಿನ್ನೆ ಹೇಳಿದ್ದೆ ರೀ, ಅಮ್ಮ ಬರುವಾಗ ಅಲ್ಲೇನೋ ಸಸ್ತಾ ಹಚ್ಚಿದ್ರಂತ್ರಿ. ನೂರ ಎಂಬತ್ತರಂಗೆ ಮಾಡಿ ಮೂರು ಕಿಲೋ ತಂದಾರ್ರಿ ಅದ್ರಾಗ. ಮತ್ತು ತುಂಬ ತೆಗೆದ್ರೆ ಒಂದು ಎರಡೂವರೆ ಕಿಲೋ, ಎರಡೂವರೆ ಕಿಲೋ ಮೇಲೆ ಆಗ್ಬೋದು ಅದಲ್ಲಮ್ಮ.
ಆ
ಮತ್ತು ತುಂಬಿಂದು ಹೋಗ್ಬೇಕಲ್ಲ ಎಲ್ಲ.
ಒಂದು ಪಾವು ಕಿಲೋ ನಾಟಕ.
ಹ್ಞೂ, ಪಾವು ಕಿಲೋ ಅಷ್ಟೇ. ಅದನ್ನ ತಂದಾರ್ರಿ ಫ್ರೆಂಡ್ಸ. ನೋಡ್ರಿ, ಮಸ್ತ್ ಅದಾವಲ್ರಿ.
ದೊಡ್ಡದಾಗಿ
ಹ್ಞೂ ಎಷ್ಟು ಮಸ್ತ್ ಅದಾವ್ರಿ. ಈಗ ಅಷ್ಟು ತುಂಬ ತೆಗ್ದಾರ್ರಿ. ಒಂದು ಬಕೆಟ್ ಇಡಾಕ ಏನು ಜಾಗ ಇದನ್ನ ಇಲ್ರಪ್ಪ. ಅದ್ರ ಸಂಬಂಧ ನೋಡ್ರಿ ಅದೇ ಬಕೆಟ್ನಾಗ ಹಾಕಕ್ಕೆ ಕೊಟ್ಟೇನ್ರಿ. ಇರ್ಲಿ ರೀ, ಒಂದು ಸ್ವಲ್ಪ ಕಾಯಿಸಿ ಬಿಸಿಲ್ಗ ತೊಗೊಂಡೋಗಿ ಹಾಕಿಸ್ಕೊಂಡು ಬಂದ್ಬಿಡ್ತೇನೆ. ಅಮ್ಮ ನಾಷ್ಟ ಮಾಡ್ಬಾ. ಏನು ಇಲ್ಲೇ ತರ್ಲೇನ? ನಾಷ್ಟ ಮಾಡೇನ್ರಿ ಫ್ರೆಂಡ್ಸ, ರೆಡಿ ಮಾಡೇನ್ರಿ. ಈಗ ಅದನ್ನ ತಗೊಂಡು ಬರ್ತೀನಿ ತಡಿ ಫ್ರೆಂಡ್ಸ. ಈಗ ನೋಡ್ರಿಪ್ಪ, ನಾವು ಸ್ವಲ್ಪ ಪೇಟ್ಯಾಗ ಹೊಂಟೇವ್ರಿ. ಅಂದ್ರೆ ಮಾರ್ಕೆಟ್ನಾಗ ಒಂದು ಸ್ವಲ್ಪ ನೆಕ್ಲೆಸ್ ತೊಗೊಳೋದಿತ್ರಿ, ಅದ್ರ ಸಂಬಂಧ ಹೊಂಟೇವ್ರಿ ಫ್ರೆಂಡ್ಸ. ಆ ಅಮ್ಮನೂ ನೋಡ್ರಿ ಹೊಂಟಾರ. ಆಮ್ಯಾಗ ಒಗ್ಗರಣೆನ ಮಾಡಿದ್ರಿಪ್ಪ, ನಾಷ್ಟ ಮಾಡ್ಕೊಂಡು ಹೊಂಟೇವ್ರಿ ಈಗ. ಫ್ರೆಂಡ್ಸ ನೋಡ್ರಿ ಬಸ್ ಬಂದೈತ್ರಿ, ಈಗ ಹೊಂಟೇವ್ರಿ ನಾವು. ಈಗಾಗ್ಲೇ ಶಿರೂರ್ ಪಾರ್ಕ್ ದಾಟಿ ಬಂದೇವ್ರಿ ಫ್ರೆಂಡ್ಸ. ಬಿಲ್ಡಿಂಗ್ ನೋಡ್ರಿ ಈಗ ಹೊಸ್ದಾಗ್ ಕಟ್ಟಾಕತ್ತಾರ್ರಿ ಈ ಕಡೆ. ಇಲ್ಲೆಲ್ಲ ಬರೇ ಬಿಲ್ಡಿಂಗ್ ಅದಾವ್ರಿ. ಇವು ಮಿಡ್ಲ್ ಕ್ಲಾಸ್ ಮನೆ ಅಂತೂ ಒಟ್ಟ ಇಲ್ವೇ ಇಲ್ಲ ನೋಡ್ರಿ ಫ್ರೆಂಡ್ಸ್. ಇಲ್ಲಿ ನೋಡ್ರಿ ಬರೇ building building watchman room, building watchman room ನೋಡ್ರಿ. ಆ ಕಡೆ ವಾಚ್ಮೆನ್ ರೂಮ್ ಐತ್ ನೋಡ್ರಿ. ನೋಡ್ರಿ ಫ್ರೆಂಡ್ಸ್, ಚೆನ್ನಮ್ಮ ಸರ್ಕಲ್ ರೀ ಇದು. ನೋಡ್ರಿ ಇದು ಚೆನ್ನಮ್ಮ ಸರ್ಕಲ್. ಏನೋ ಕವರ್ ಮಾಡಿದಾರ ನೋಡ್ರಿ. ಒಂದ್ ಅರ್ಬಿ ಹಾಕ್ಬಿಟ್ಟಾರ್ರಿ ಹಸರ್ದ ನೆಟ್ ಟೈಪ್. ಈ ಕಡೆ ನೋಡ್ರಿ ಖುಲ್ಲಾ ಐತಿ. ಇದು ಜನತಾ ಬಜಾರ್ ಒಳಗಡೆ ಹೋಗೋದ್ರಿ ಪ್ಯಾಟಿ ಐತಿರ್ಲೆ. ಚಲೋ ನೋಡ್ರಿ, ನಾವು ಈಗ ಪ್ಯಾಟ್ಯಾಗ ಬಂದೇವ್ರಿ. ಜಸ್ಟ್ ಇವಾಗ ಬಂದೇವ್ರಿ. ಹತ್ತು ಬಸ್ ಇಳ್ದ ಬಂದು ಒಂದ್ ಸ್ವಲ್ಪ ನೋಡ್ರಿ ಇಲ್ಲಿ ಅರ್ಬಿ ತಗೊಳಕತ್ತೀರಿ. ಅದ ಅಮ್ಮ ಏನೋ ಯಾರೋ ಹೇಳಿದ್ರಂತ್ರಪ್ಪ, ಬರ್ಮಡ ತಗೊಳಕತ್ತಾರ್ರಿ. ಎಷ್ಟ್ ಗದ್ಲಾಗೈತ್ ನೋಡ್ರಿ. ಇನ್ನೂ ಹಚ್ಚಿಲ್ರಿ ಅಷ್ಟೇನೆ ಸಾಮಾನ, ಈಗ ಗದ್ಲಾಗ ತುಂಬಾಕತ್ತೈತ್ರಿ. ನೋಡ್ರಿ ಆ ಕಡೆಯಿಂದ ಈಗ ಶಾ ಬಜಾರ್ ಒಳಗಡೆ ಹೊಂಟೇವ್ರಿ.
ಫ್ರೆಂಡ್ಸ್, ಈ ಕಡೆ ನೋಡ್ರಿ, ನಾವು ಜ್ಯುವೆಲರ್ ಅಂಗಡಿಗೆ ಬಂದಿದ್ದೀವಿ ರೀ.
ಈಗ ಅರ್ಬಿ ಎಲ್ಲ ಹಚ್ಚಾಕತ್ತಾರ್ರಿ ನೋಡ್ರಿ. ಗೊಂಬಿಗೆಲ್ಲ ಅರ್ಬಿ ಹಾಕಾಕತ್ತಾರ್ರಿ.
ಅಂದ್ರೆ ಇವು ರೋಡ್ಗಳು ಜ್ಯುವೆಲರ್ ಇರ್ತಾವಲ್ರಿ, ಅಂಥವು ಗ್ಯಾರಂಟಿ ಮಾಲ್ ರೀ ಇವು.
ಡ್ರೆಸ್ ನೋಡ್ರಿ ಎಷ್ಟು ಮಸ್ತ್ ಅದಾವು. ಅಂತಾವು ನಾವೆಲ್ಲ ಉಡ್ಬೇಕಂದ್ರ ಪುಣ್ಯ ಮಾಡಿರ್ಬೇಕ್ರಿ ಫ್ರೆಂಡ್ಸ್, ಯಾಕಂದ್ರ ಅಷ್ಟು ದುಬಾರಿ ರೀ ಅವೆಲ್ಲ ಅರ್ಬಿ.
ನೋಡ್ರಿ ಫ್ರೆಂಡ್ಸ್, ಎಷ್ಟೆಲ್ಲ ನೆಕ್ಲೆಸ್ ಎಲ್ಲ ಗ್ಯಾರಂಟಿ ಸಾಮಾನು ಸಿಗ್ತಾವ್ರಿ ಇಲ್ಲಿ.
बेल्डाली ऐसे गारंटी जाना
ಎಸ್ ಬಿ
भाड़ा देने।
ಮನಿ
ಹ್ಮ್
दिख जाना एक दिन दिख जा तुम फिर अरे वहाँ भी है, देख वो भी वही के की दे दिल दे वहाँ दूर का रास्ता आने को पानी का जैसे डंडा ली गाड़ी
ನೋಡ್ರಿ ನೆಕ್ಲೆಸ್ ಅನ್ ಎಷ್ಟು ಮಸ್ತ್ ಮಸ್ತ್ ನೆಕ್ಲೆಸ್ ಅದಾವ್ರಿ. ರೆಡಿ ಬ್ಲೌಸ್, ಆಮೇಲೆ ಮೇಕಪ್ ಸಾಮಾನು ಎಲ್ಲ, ಕಿವ್ಯಾನು ಎಲ್ಲ ಥರದ್ದು ಈ ಅಂಗಡ್ಯಾಗ ಸಿಗ್ತಾವ್ರಿ ಫ್ರೆಂಡ್ಸ. ಇಲ್ಲೇ ನಾನು ನೆಕ್ಲೆಸ್ ತೊಗೊಳಕತ್ತಿದ್ರಿ ಈಗ ನೋಡ್ರಿ. ಇದ ನೋಡ್ರಿ ನಾನು ನೆಕ್ಲೆಸ್ ತೊಗೋಬೇಕಂತ ಆಸೆ ಮಾಡಿದ್ದೆ.
ये कैसा है?
ಮೊನ್ನೆ ನಮ್ಮ ಚಿಕ್ಕಮ್ಮಾರ್ ಬಂದು ತೊಗೊಂಡು ಹೋದ್ರಲ್ರಿ ಅವ್ರ ಮಗಳು ಅಂತಂದು, ಅವಾಗ ಕೊಡಿಸಿ ಕಳ್ಸಿದ್ದೆ ರೀ. ಅವರು ತೊಗೊಂಡು ಹೋಗಿದ್ರಿ. ಅಂದ್ರೆ ನಾನು ಚಾಯ್ಸ್ ಮಾಡಿದ್ದೆ ರೀ ನೆಕ್ಲೆಸ್. ಇದು ಇನ್ನೊಂದು ಎರಡು ಪೀಸ್ ಇದ್ದು ರೀ ಫ್ರೆಂಡ್ಸ್, ಅದ್ರ ಸಂಬಂಧ ಇವತ್ತು ತೊಗೋಬೇಕಂತಂದು ಬಂದೆ ರೀ. ನೋಡ್ರಿ ಹೆಂಗೈತಿ. ಈಗ ಇದನ್ನು ನಾನು ತೊಗೊಂಡೇನಿ ರೀ.
अच्छे लगा।
ಈಗ ಪ್ಯಾಕ್ ಮಾಡ್ಕೊಡೋದು ಅಷ್ಟೇ ರೀ ಅವರು. ಅಲ್ಲಿಂದ ನೋಡ್ರಿ ಇಲ್ಲೇ ಸ್ಟ್ರಾಬೆರಿ ಆಮೇಲೆ ಗ್ರೇಪ್ಸ್ ಮಾರಕ್ಕೆ ಬಂದಿದ್ರು ರೀ. ಗಾಡಿ ತೊಗೊಂಡು ಹೊಂಟಿದ್ರು. ಐವತ್ತು ರೂಪಾಯಿ ಕಿಲೋ ಗ್ರೇಪ್ಸ್ ಕೊಡಾಕತ್ತಿದ್ರು ರೀ. ಇದು ಮೂವತ್ತು ರೂಪಾಯಿ ಏನೋ ಬಾಕ್ಸ್ ಹೇಳಿದ್ರು ರೀ ಸ್ಟ್ರಾಬೆರಿ. ಗ್ರೇಪ್ಸ್ ಅಷ್ಟು ಅಷ್ಟೇ ತೊಗೊಂಡೆ ರೀ ನಾನು. ಅಲ್ಲಿಂದ ನೋಡ್ರಪ್ಪ ಇಲ್ಲೇ ಮ್ಯಾಟ್ ಒಂದು ತೊಗೊಳಕಂತಂದು ಬಂದೆ ರೀ. ಅದು ಹಸಿರು ಮ್ಯಾಟ್ ರೀ, ಬರೇ ಮ್ಯಾಟಿನ ರೀ ಇವು ಹೋಲ್ಸೇಲ್ ರೀ ಫ್ರೆಂಡ್ಸ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ನಾವು ಅಳತೆ ತೊಗೊಂಡು ಹೋದ್ರೆ ಇಲ್ಲಿ ಕೊಡ್ತಾರೆ ರೀ. ನನಗೆ ಒಂದು ಪೀಸ್ ಮ್ಯಾಟ್ ಅಷ್ಟು ಬೇಕಾಗಿತ್ತು ರೀ.
सामान वो कापा
ಅದು ಒಂದು ಸ್ವಲ್ಪ ಒಂದು ಮ್ಯಾಟ್ ತೊಗೊಂಡೆ ರೀ ಸಸ್ತಾದಾಗ. ಈಗ ನೋಡ್ರಪ್ಪ ನಮ್ದು ಮಾರ್ಕೆಟಿಂಗ್ ಮುಗೀತ್ರಿ. ಏನು ಜಾಸ್ತಿ ಏನು ತೊಗೊಂಡಿಲ್ಲ ರೀ. ಒಂದು ನೆಕ್ಲೆಸ್ ತೊಗೊಂಡೆ, ಆಮ್ಯಾಗ ಒಂದು ಮ್ಯಾಟ್ ತೊಗೊಂಡೆ ರೀ.
ಅಮ್ಮ ಎಷ್ಟೊತ್ತಾತ್ ಬಿವೆ ಸಂತ್ಯಾಗ ಇವತ್ತು ಭಾಳ ಲೇಟ್ ಆತಲ್ಲ,
ಸೊ ಒಂದು ಕಿಲೋ ಅಷ್ಟು ಗ್ರೇಪ್ಸ್ ತೊಗೊಂಡೆ ರೀ. ನಮ್ಮ ಸೀಮೆ ಭಾಳ ಇಷ್ಟ ರೀ
ಗದ್ಲ ಗದ್ಲ
ಬಿಸಿಲ್ದಾಗ ಅಡ್ಡಾಡೆ
ಫ್ರೆಂಡ್ಸ್ ಅವು ಗ್ರೇಪ್ಸ್.
ಇರ್ತೈತಿವ, ಅಂಗಡಿನೂ ಬಂದಿದ್ದು.
ಅದ್ರ ಸಂಬಂಧ ಮತ್ತು ಒಂದು ಕಿಲೋ ಅಷ್ಟು ತೊಗೊಂಡೆ ರೀ.
ಸಾಕಾಗ್ಬಿಡ್ತ್ರಪ್ಪ ಫ್ರೆಂಡ್ಸ.
ಅದು ನಲ್ವತ್ತು ರೂಪಾಯಿ ಕೊಟ್ರು ರೀ.
ನಮ್ಗಂತೂ ಕಾಲೆಲ್ಲ ನೋವು ಆಗ್ಬಿಟ್ಟಾವ್ರಿ ಅವು.
ಅಮ್ಮನೂ ಕಾಲು ಭಾಳ ಬಾವು ಬಂದವ್ರಿ, ಅದಕ್ಕೆ ಮನೆಗೆ ಹೊಂಟೇನಿ ಈಗ.
ಈ ಮೂಡ್ಗಾಳಿಗೆ ಒಂದು ಸ್ವಲ್ಪ ಕಾಲು ಒಡೆದು ನಡಾಕ್ ಆಗೋಲ್ದ್ರಿ. ಅಮ್ಮಾಗನು ಕಾಲು ಬಾವು ಬಂದಾವ್ರಿ. ಸೊ ನೋಡ್ರಿ ಫ್ರೆಂಡ್ಸ, ಅಲ್ಲಿ ನಾನು ತೊಗೊಂಡಿದ್ದ ಇದು ನೆಕ್ಲೆಸ್ ನೋಡ್ರಿ ಫ್ರೆಂಡ್ಸ. ತಮ್ಮ ಅಮ್ಮ ಇದು ಈ ಕಡೆ ಹಾಕ್ತೀನಿ ತಡ್ರಿ.
ಹ್ಞೂ ತಗೋ.
ಈಗ ಒಂದು ನಮ್ಮ ಚಿಕ್ಕಪ್ಪ, ಹಾಂ ನಮ್ಮ ಚಿಕ್ಕಮ್ಮನ ಮಗಳದು ಮದ್ವೆ ಐತ್ರಿ ಫ್ರೆಂಡ್ಸ. ಅದಕ್ಕೆ ಕೊಳ್ಳಾಗ ಹಾಕೊಳಕ್ಕೆ ಏನು ಇರ್ಲಿಲ್ಲ ರೀ. ಅದ್ರ ಸಂಬಂಧ ನೋಡ್ರಿ ಫ್ರೆಂಡ್ಸ, ಇದೊಂದು ನೆಕ್ಲೆಸ್ ತಂದ್ರಾತ ಅಂತಂದು ಮೊನ್ನೆ ನಮ್ಮ ಚಿಕ್ಕಮ್ಮಾರು ಒಯ್ದಿದ್ರಿ ಸೇಮ್ ಪೀಸ್ ಇದು. ಚಿಕ್ಕಮ್ಮ ಊರಿಂದ ಬಂದಿದ್ರಿ, ನಮ್ಮ ಅಮ್ಮನ ಊರಿಂದ. ಅವ್ರು ತೊಗೊಂಡು ಹೋದ್ರಿ ಅವ್ರ ಮಗಳಿಗೆ ಅಂತಂದು. ನಾ ಇನ್ನೊಂದು ಇತ್ತು ಪೀಸ್, ಅದಕ್ಕೆ ತರಾಕಂತಂದು ಹೋದೆ ರೀ ಫ್ರೆಂಡ್ಸ. ನೋಡ್ರಿ ಈ ಥರ ಅದಾವ್ರಿ. ಅಂದ್ರೆ ಗ್ಯಾರಂಟಿ ಐತ್ರಿ, ಆರು ತಿಂಗಳ ಗ್ಯಾರಂಟಿ ಅಂತ್ರಿ ಫ್ರೆಂಡ್ಸ. ಇದು ನೋಡ್ರಿ ಎಷ್ಟು ಮಸ್ತ್ ಐತ್ರಿ. ಸೇಮ್ ಬಂಗಾರ ಇದ್ದಂಗನ ಐತಿ ನೋಡ್ರಿ ಇದು ನೆಕ್ಲೆಸ್ ಅಂತ್ರ. ಅದಕ್ಕೆ ಇದೊಂದು ನೆಕ್ಲೆಸ್ ತರಾಕಂತಂದು ಹೋಗಿದ್ದೆ ರೀ ಫ್ರೆಂಡ್ಸ. ನೋಡ್ರಿ ಹೆಂಗೈತಿ ಒಂದು ಕಮೆಂಟ್ ಮಾಡಿ ಹೇಳ್ರಿ. ನಮ್ಗೆ ಕೊಳ್ಳಾಗ ಅವು ಸರ ಗಲ್ಸಿರಿ ಅಂತಾರಲ್ರಿಪ್ಪ ಫ್ರೆಂಡ್ಸ, ಅವೆಲ್ಲ ಹಾಕಿಲ್ರಿ. ಏನು ಇಲ್ರಿಪ್ಪ, ಬ ಏನಾತ ಒಂದು ಸ್ವಲ್ಪ ತಾಳಿ ಐತಿ ಅಷ್ಟೇ ರೀ ಫ್ರೆಂಡ್ಸ. ಅದ್ರ ಸಂಬಂಧ ಇದೊಂದು ನೆಕ್ಲೆಸ್ ತರ್ಬೇಕಂತಂದು ತೊಗೊಂಡು ಬಂದಿದ್ದೀನಿ ರೀ. ಸೊ ನೋಡ್ರಿ ಬಂಗಾರದ ಇದ್ರಾಗ ಹೊಳ್ಯಾಕತ್ತೈತ್ರಿ ಹಂಗೆ.
ಚಂದ ಐತಲ್ ಬೇ?
ಹ್ಮ್
ಹ್ಮ್ ಭಾಳ ಚಂದ ಐತಲ್ಲ ನೆಕ್ಲೆಸ್?
ಬೇಷ್ ಐತಿ.
ಹಾ.
ಚಲೋ ಐತಿ ಇದು.
ಹ್ಮ್ ಎಷ್ಟು ಮಸ್ತ್ ಐತಿ.
ಹ್ಮ್
ಹ್ಮ್ ಭಾಳ ಮಸ್ತ್ ಐತಿ ಬಿಡ.
ಹ್ಮ್
ಏನು ಬಂಗಾರ ಕೊಳಂಗೆ ಇಲ್ ಬಿಡ, ಅದಲ್ಲ?
ಬಂಗಾರದ ಮಾರಿ ಮ್ಯಾಗ ಹೊಡ್ದಂಗ ಅದ.
ಹ್ಮ್ ಹಾ ಹೊಡೆದಂಗ ಆಗತೈತ್ ನೋಡಿ.
ಹ್ಮ್ ಹ್ಮ್ ಚಲೋ ಅದ.
ಅಲ್ಲಿಂದ ಬಂದ್ಮೇಲೆ ಭಾಳ ಸುಸ್ತಾಗ್ ಆದಂಗ ಆಗ್ಬಿಟ್ಟೈತ್ರಿ ಫ್ರೆಂಡ್ಸ್. ಇಲ್ಲ ಮುಂದ್ ಮುಂದ್ ತೋರ್ಸಿ ಈಗ. ಹಾ ನೋಡ್ರಿ ಫ್ರೆಂಡ್ಸ್, ಈಗ ಒಂದ್ ಸ್ವಲ್ಪ ಬೆಳಕ್ ಕಾಣಾಕತ್ತೈತ್ ನೋಡ್ರಿ.
ಹ್ಮ್
ಈ ತರ ಐತ್ ನೋಡ್ರಿ ನೆಕ್ಲೆಸ್. ಅಂಗಡ್ಯಾಗನು ತೋರ್ಸೇನ್ರಿ, ನಂಗೆ ಇದ ಡಿಸೈನ್ ಪ ಇಷ್ಟ ಆತ್ರಿ, ಅದಕ್ಕ ಇದ ತಗೊಂಡ್ ಬಂದೇರಿ ಫ್ರೆಂಡ್ಸ್. ಹ್ಮ್ ಚಂದ ಐತ್ ತಗೋರ್ ಬೇ ಅದಲ್ಲ.
ಹ್ಮ್ ಬೇ
ಹ್ಮ್ ಮತ್ ಕೊಳ್ಳಾಗ ಏನ್ ಇರ್ಲಿಲ್ಲ, ಇದೊಂದ್ ಚಲೋ ಆತ್ ನಮ್ಮತ್ತ.
ಇರ್ಲಿ ಇರ್ಲಿ ಇರ್ಲಿ, ಬಡವ್ರಿಗೆ ಇದ ಭಾಳ ದಿನದ್ದು.
ಹ್ಮ್ ಹಾ ಇದ ಬಂಗಾರ.
ಹ್ಮ್, ಇದ ಬಂಗಾರ. ಮತ್ತು ಬಂಗಾರ ಬಡವ್ರಿಗೆ ಬಂಗಾರ ಇಲ್ಲ ಅಂದ್ರೆ.
ಹ್ಮ್ ಅಲ್ಲೊಬ್ರು ಆಂಟಿಯರು ಏನ್ ಹೇಳಾಕತ್ತಾರ್ರಿ ಫ್ರೆಂಡ್ಸ, ಅವ್ರು ಕೇಳಿದ್ರಿ ಬಂಗಾರ ಕೊಳಾಕತ್ತೀರಿ ಭಾಳ ಸೌಕಾರ ಇದೀರಿ ನೀವು ಅಂತಂದ್ರಿ. ಬಂಗಾರ ಕೊಳೋದ್ ಇದ್ದಿದ್ರ ನಾವು ಪಾಸಿ ಅಂಗಡ್ಯಾಗ ಇರ್ತಿದ್ದಿಲ್ರಿ ಅಂತಂದ್ ಅಂದರಿ. ಅವರು ಅಂದ್ರಿ ಬಡ್ರಿಗೆ ಇದ ಬಂಗಾರ, ಅದಕ್ಕ ಬಂಗಾರದ ಅಂಗಡಿಗೆ ಬಂದಿರಿ ನೀವು ಅಂತಂದ್ ಅನ್ನಾಕತ್ತೇನ್ ನಾನು ಅನ್ನಾಕತ್ತಾರ್ರಿ ಫ್ರೆಂಡ್ಸ್. ಕರೆಕ್ಟ್ ರೀ ಅವರು ಹೇಳಿದ. ನೋಡ್ರಿ, ನೋಡಿದ್ರ ಎಷ್ಟು ನೋಡ್ಬೇಕು ಅನಸ್ತೈತ್ರಿ ಅದ ಬ ಚೈನ್ ನೋಡ್ರಿ ಅದ. ಇದಕ್ಕ ಆ ಗೊಂಡೆ ಹಚ್ಚಿ ಬಿಟ್ರ ಸೇಮ್ ಬಂಗಾರದ ಕಾಣ್ತೈತ್ ನೋಡ್ಬೆ ಅದಲ್ಲ.
ಹ್ಮ್
ಸೀರ್ಯಾಗ ಭಾಳ ಚಂದ ಕಾಣ್ತೈತ್ ಅದ.
ಹಚ್ಚಿರ್ತೈತೆ ಆದ್ರೆ ಏನು ಇದು ಹ್ಮ್ ಸೀರಿಗಿನ ಹಿಂಗ ಇದ್ರಗಿನ ಮಾಡಿರ್ತಾರಲ್ಲ, ಅದಕ್ಕೆ ಒಪ್ತೈತಿ.
ಹ್ಮ್ ಸೀರೆಗ್ ಭಾಳ ಚಂದ ಕಾಣ್ತೈತಿ. ಹಾ ಹಾ ಇದು ಡ್ರೆಸ್ ಅದ್ರಾಗ ಹಾಕೊಂಡ್ ಚಂದ ಕಾಣಂಗಿಲ್ಲ ಅದೆಲ್ಲ.
ಹ್ಮ್ ಹ್ಮ್ ಸೀರೆ.
ಹ್ಮ್ ಸೀರೆ ಅಷ್ಟ ಮ್ಯಾಚ್ ಇದೆ. ಹ್ಮ್ ಚಲೋ ಐತಿ.
ಹ್ಮ್
ಆದ್ರೆ ಏ- ಏನ ಪುಣ್ಯ ಇಂತ ಏ
ಏನ್ ಪ ರೊಕ್ಕ ಕೊಟ್ರಿ ಎಲ್ಲದಕ್ಕೂ.
ಹ್ಮ್
ರೊಕ್ಕ ಹೆಂಗ ಹೊಕ್ಕವು.
ಹೌದ್ ಹೌದು. ನಿನ್ ಕಾಲ್ ಹೆಂಗದಾವ ಈಗ ತೋರ್ಸು.
ಹಂಗ ಏ ಆರಾಮದ, ಆರಾಮ.
ಅಲ್ಲಿ ಅಮ್ಮಾಗ ನಡ್ಯಾಕನ ಬರಾಕತ್ತಿದ್ದಿಲ್ರಿ ಅದೇ. ಎಷ್ಟು ಬಾವ್ ಬಂದಾವ್ ನೋಡ್ರಿ ಅದೇ.
ಯೋ ಬಿಡ ಇವ ನೀ ಕೂತ್.
ನೋಡ್ರಿ ಫ್ರೆಂಡ್ಸ್, ಅಮ್ಮನ ಕಾಲಿ ಹೆಂಗ್ ಬಾವ್ ಬಂದಾವ್ರಿ ನೋಡ್ರಿ ಫ್ರೆಂಡ್ಸ್.
ದೇख आराम ಆಗತ್ತೆ दो हजार रुपये लग जाते.
ಅಮ್ಮನ ಕಾಲಿ ಎಷ್ಟು ಬಾವ್ ಬಂದಾವ್ರಿ. ಈ ಕಾಲ್ನ್ಯಾಗ ನಡ್ಯಾಕ ಆಗೋಲ್ದ್ರಿಪ್ಪ ಅಮ್ಮಾಗ ಪಾಪ. ಅದ್ರಾಗ ಕುಂಟ್ಗೆಂತ ಬರಾಗ ಕು- ಅಲ್ಲಿ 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 ಕುತ್ಕೊಂತ ಕುತ್ಕೊಂತ ಬಂದಿವ್ರಿ. ನೋಡ್ರಿ ಎಷ್ಟು ಬಾವು ಬಂದು ಮ್ಯಾಲೆ ಉಬ್ಬಿ ಬಿಟ್ಟ.
चुपी चुपी क्यों ये रोज ये माई क्या गाड़ी कौन छोरा गया खाली ये बहुत.
ವಾಯ್ ಬಹುತ್ ಸುಜ. ಹ್ಮ್ ಹ್ಮ್ ಹೌದು, ಬಾವು ಎಷ್ಟೋ ದಿನ ಆತ್ ನೋಡ್ರಿ ಇದು ಬಾವು ಬಂದೆ. ನೋಡಿದ್ರ ಒಂಥರ ಅನಸ್ತೈತ್ರಿ ಫ್ರೆಂಡ್ಸ್.